ಈ ಬಾರಿ ಸಂಘಟಿತ ಹೋರಾಟ. What a beautiful sound ಬರ್ಲಿ.
ಅದೇ ರೀತಿಯಲ್ಲಿ ಅಲ್ಲಿ ಮುಂಭಾಗದಲ್ಲಿರುವಂತಹ
ಎಸ್ ಬಿಗಿಯಾದಂತಹ ಟೈ ಹೋಲ್ಡ್ ರಂಗ. ಐದರಲ್ಲಿ ಪಂದ್ಯ ಒಳನುಗ್ಗಿ ಅಂಕಕ್ಕಾಗಿ ಪ್ರಯತ್ನ ನಡೆಸ್ಕೊಳ್ತಾ ಇದ್ದಾರೆ. ಅಷ್ಟೇ ಗೆಂಡೆ ಆಶ್ರಯದಲ್ಲಿ ಈ ಒಂದು ಹತ್ತಪೂರ್ವವಾಗಿ ಮಹೇಂದ್ರ ಡೈವಿಂಗ್ ಆಂಕಲ್ ಹೋಲ್ಡ್. ವ್ಯಕ್ತಿತ್ವದ ಮೂಲಕ ನಿಜವಾಗ್ಲೂ ಅವರು ಕಬಡ್ಡಿ ಆಟಗಾರರಾಗಿ ಇಂದು ನಮ್ಮ ರಾಜ್ಯದ ವಿರೋಧ ಪಕ್ಷದ ನಾಯಕರಾಗಿ ತಮ್ಮ ಕಾರ್ಯನಿರ್ವಹಿಸ್ತಾ ಇದ್ದಾರೆ.
ಎಸೆದಾಳಿಯಲ್ಲಿ
ಎಚ್ ವೈ ಸಿ ಎರಡು ತಂಡದ ನಾಯಕರು ಇದು ತಮಗೆ.
ಎಸೆದಾಳಿಯಲ್ಲಿ ಆತಿಥ್ಯ ತಂಡದ ಹುಲಿ ಜರ್ಸಿ ನಂಬರ್ ಟೂ ಮಹೇಂದ್ರನ ಪರಿಚಯಿಸಿಕೊಳ್ತಾ ಇದ್ದಾನೆ. ಅಲ್ಲಿ ಬೋನಸ್.
ಮೋಸ್ಟ್ ಡೇಂಜರಸ್ ಡಿಫೆಂಡರ್ ಮಹೇಂದ್ರ. ಹತ್ತು ಎಂಟರೊಂದಿಗೆ ಪಂದ್ಯ. ಈ ಬಾರಿ ಸಂಘಟಿತ ಹೋರಾಟ. What a beautiful sound ಬರ್ಲಿ.
ಅದೇ ರೀತಿಯಲ್ಲಿ ಅಲ್ಲಿ ಮುಂಭಾಗದಲ್ಲಿರುವಂತಹ
ವಿರೋಧ ಪಕ್ಷದ ನಾಯಕರಾಗಿದ್ದಾರೆ ಅವರು. ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವಂತದ್ದು ನಿಜವಾಗ್ಲೂ ಅರ್ಥಪೂರ್ಣವಾಗಿದೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಸೂಪರ್ ಟ್ಯಾಕಲ್ ಆನ್ ಆಗಿರುವಂತ ಸಂದರ್ಭ. ಯುವ ಆಟಗಾರ, ಅಮೃತ್ ಸ್ಪೋರ್ಟ್ಸ್ ಕ್ಲಬ್ ತಂಡದ ಯುವ ಉದಯೋನ್ಮುಖ ಆಟಗಾರ. ಏಳು ಆಟಗಾರ ನಡುವೆ ಎಸ್ ಇಲ್ಲಿ ಅವರು ಸಂಘಟನಾ ಕಾರ್ಯದರ್ಶಿಯಾಗಿ ಶ್ರೀಯುತ ಜಿ ಟಿ ಮುನ್ರಾಜ್ರವರು, ಜಂಟಿ ಕಾರ್ಯದರ್ಶಿಯಾಗಿ ಶ್ರೀಯುತ ವಿವೇಕಾನಂದ ಕೆ ಶೆಟ್ಟಿರವರು, ಬಿಜೆಪಿ ಮುಖಂಡರಾಗಿ ಎಸ್ ಪ್ರಕಾಶ್ ರವರು, ಶ್ರೀಯುತ ಮಂಜುನಾಥ್ ಬೀರ್ ಅವರು,
ಅದ್ಭುತವಾದ ಅಮೃತ ಸ್ಪೋರ್ಟ್ಸ್ ಕ್ಲಬ್ ಪರವಾಗಿ ಬೋನಸ್ ಆಫ್ ಆಗಿರುವ ಸಂದರ್ಭ. ನಾಲ್ವರ ಡಿಫೆನ್ಸ್ ಎಂಡ್ ಲೈನಿಂಗ್ ಡಿಫೆನ್ಸ್ ವಿರುದ್ಧವಾಗಿ ಅಂಕಕ್ಕಾಗಿ ಹುಡುಕಾಟ ಬರಬೇಕಾಗಿದೆ.
ಸಬ್ ಜೂನಿಯರ್ ಹಾಗೂ ಜೂನಿಯರ್ ಕಬಡ್ಡಿ ತಂಡವನ್ನು ಪ್ರತಿನಿಧಿಸಿದಂತ ಒಬ್ಬ ಯುವ ಗರಡಿಯಲ್ಲಿ ಬೆಳೆದಿರುವಂತಹ ಎಲ್ಲ ಯುವ ಪ್ರತಿಭೆಗಳು ಒಂದು ಬಲಿಷ್ಠವಾಗಿರುವಂತಹ ತಂಡ ಅಮೃತ್ ಸ್ಪೋರ್ಟ್ಸ್ ಕ್ಲಬ್ ತಂಡದ ವಿರುದ್ಧ ಒಂದು ಅತ್ಯುತ್ತಮವಾದಂತಹ ಪ್ರದರ್ಶನ ನೀಡ್ತಾ ಇದ್ದಾರೆ.
ಎಸೆದಾಳಿಯಲ್ಲಿ jersey number five Amrit sports club ಪರವಾಗಿ
ಜಂಪಿಂಗ್.
ಉತ್ತಮವಾದಂತಹ ಡೈವಿಂಗ್ ಆಂಕಲ್ ಹೋಲ್ಡ್. ಅದ್ಭುತವಾದ rolling skill. Team captain last two minutes to go. ನಮ್ಮ ನೈತ್ಯ ಪ್ರತಿಭೆ. ಇಂಥ ಒಂದು ಪಂದ್ಯದ ವೀಕ್ಷಣೆಯಲ್ಲಿ ನಮ್ಮ ನೆಚ್ಚಿನ ಜನನಾಯಕರು ಸನ್ಮಾನ್ಯ ಶ್ರೀಯುತ ಆರ್ ಅಶೋಕ್ ಸರ್ ಅವರು ಸಹ ಈ ಪಂದ್ಯವನ್ನು ವೀಕ್ಷಿಸ್ಕೊಳ್ತಾ ಇದ್ದಾರೆ. ಯಾವುದೇ ಅಂಕಲದ ಒಂದು ಎಂಟಿ ರೈಡ್ನೊಂದಿಗೆ ಅವರಿಂದ ಡಬಲ್ ಆಂಕಲ್ ಹೋಲ್ಡ್ ಯತ್ನ. ಅದ್ಭುತವಾದಂತಹ ರಾಜ್ಯ ಕಬಡ್ಡಿ ತಂಡವನ್ನು ಪ್ರತಿನಿಧಿಸಿರುವಂತಹ ಚೇತನ್ರಿಂದ ಕೊನೆಯ ಕ್ಷಣದಲ್ಲಿ ಆರು ಹದಿಮೂರು ಲೀಡ್ ನಲ್ಲಿ ಇರುತ್ತೆ ಪಡ್ಕೊಂಡಿದೆ.
ಅಂಪೈರ್ ಅವರು ನಾನೆಲ್ಲ ಹದಿನೇಳನೇ ವರ್ಷಕ್ಕೆ ಮಧ್ಯಪ್ರದೇಶದ ಬಿರಾನ್ಪುರ್ಗೆ ಹೋಗಿದ್ದೆ ನಾನು. ಪ್ರತಿ ವರ್ಷ ನ್ಯಾಷನಲ್ ಟೂರ್ನಮೆಂಟ್ ಅಲ್ಲಿ ನನಗೆ ಬೆಸ್ಟ್ ರೈಡರ್ ಅಂತ ಕೊಟ್ಟಿದ್ರು. ಇನ್ನು ಮೊನ್ನೆ ಹೋಗಿದ್ದೆ ನಾನು ಮಧ್ಯಪ್ರದೇಶಕ್ಕೆ.
ಎಸ್, ಬರ್ಲಿ ಚಪ್ಪಾಳೆ.
ಮಧ್ಯಪ್ರದೇಶಕ್ಕೆ ನಾನು ಹೋಗಿ ಆ ಗ್ರೌಂಡ್ ಹತ್ರ ಎಲ್ಲ ಹೋಗಿ ಹೋಗಿದ್ದೆ. ಅದಾದ್ಮೇಲೆ ಬೆಂಗಳೂರು ಯೂನಿವರ್ಸಿಟಿ ಪ್ಲೇಯರ್ ಆಗಿ ಎರಡು ವರ್ಷ ಕ್ಯಾಪ್ಟನ್ ಆಗಿನೂ ಕೂಡ ಕೆಲಸ ಮಾಡಿದ್ದೀನಿ. ಕಾಲೋನಿ ಬಾಯ್ಸ್ ಕ್ಯಾಪ್ಟನ್ ಆಗಿ ಸ್ಟೇಟ್ ಲೆವೆಲ್ ಟೀಮು, ಅವಾಗ B L number one team, number one ಅವಾಗ ಭಟ್ರ ಅಂತ ಇದ್ದು, ಭಟ್ಟ ಅಲ್ಲ, ಹಾ ಭಟ್ಟ ಗೋಪಾಲಪ್ಪ, ಗೋಪಾಲಪ್ಪ ಆಲ್ ಇಂಡಿಯಾ ಅವ್ರ ಮೇಲೆ ಗೆದ್ದಿದ್ದೀರಿ ನಾವು. ಕಾಲೋನಿ ಬಾಯ್ಸ್ ಹುಡುಗರು ನಾವು ಅವ್ರ ಮೇಲೆ ಒಂದು ಟೂರ್ನಮೆಂಟ್ ಅಲ್ಲಿ ಆಡುಗೋಡಿಯಲ್ಲಿ ಗೆದ್ದಿದ್ದೀವಿ. ಅದರಿಂದ ನೀವೆಲ್ಲ ಯುವಕರಿದ್ದೀರಾ, ನಿಮ್ಗೆಲ್ಲ ಒಳ್ಳೇದಾಗ್ಲಿ. ಎಲ್ಲ ಪ್ಲೇಯರ್ಸು ಟೀಮ್ ಸ್ಪಿರಿಟ್ ಅಲ್ಲಿ ಆಡಿ ಒಳ್ಳೇದಾಗ್ಲಿ. Thank you, thank you very much, ಧನ್ಯವಾದ.
ಆರ್ ಕಿಶನ್ ಸರ್ ಅವರು ಸಮವಸ್ತ್ರವನ್ನು ನೀಡಿ ವಂದಿಸಿರ್ತಕ್ಕಂಥ ಎಸ್ ಬಿಗಿಯಾದಂತಹ ಟೈ ಹೋಲ್ಡ್ ರಂಗ. ಐದರಲ್ಲಿ ಪಂದ್ಯ. ಒಳನುಗ್ಗಿ ಅಂಕಕ್ಕಾಗಿ ಪ್ರಯತ್ನ ನಡೆಸ್ಕೊಳ್ತಾ ಇದ್ದಾರೆ. ಅಷ್ಟೇ ಗೆಂಡೆ ಆಶ್ರಯದಲ್ಲಿ ಈ ಒಂದು ಹತ್ತಪೂರ್ವವಾಗಿ ಮಹೇಂದ್ರ ಡೈವಿಂಗ್ ಆಂಕಲ್ ಹೋಲ್ಡ್.
ಅಲ್ಲಿ ಬಂತು.